ಹೇಯ್ ಹೇಯ್, ಏನು ಮಾತಿ? ಹಾಂ, ರೊಕ್ಕ ಕಳ್ ಮಾತಿ ನಂದೆಲ್ಲ.
ಅರೆ ರೊಕ್ಕ ಕಡಿಮೆ ಆಗತ್ತಿಲ್ರಿ, ಕಿರಾಣಿ ತರ ಅವಲ್ಲ ನೋಡ್ಲತ್ತಿದೆ ಸವಾಯಿ ಏಸಿಲ್ಲ ಅಂತಿ. ಮನೆ ಕಿರಾಣಿ ತರದ ಥೋಡೆನೇ ರೊಕ್ಕ ತಗೊಂಡು ಏನು ಮಾಡ್ತಾ?
Hi friends, welcome to Jyothi Krishna channel. Thank you. ಎಷ್ಟು ತೊಗೊಳ್ತಿ ಜ್ಯೋತಿ ರೊಕ್ಕ?
ನೋಡ್ಲತ್ತೀರಿ ಎಷ್ಟವ ಇವು ಪಾಂಚ್ ಹಜಾರ್ ನಂಗೆ ಬೇಕು.
ಯಾಕೆ ಹೋಗ್ಬೇಕು?
ಕಿರಾಣಿ ತರದವ್ರಿ ಮನ್ಯಾಗ.
ಪಾಂಚ್ ಹಜಾರ್ ಬೇಕಾ? ತೀನ್ ಹಜಾರ್ ರೂಪಾಯಿ ಎಲ್ಲ ಮುಗಿದೇ ಹೋಯ್ತದೆ, ನೀ ಕಿರಾಣಿ ಪಾಂಚ್ ಹಜಾರ್ ಬೇಕಾ?
ಇಲ್ಲ, ಎಲ್ಲ ತರದ ನಮ್ಮ ಪಾಂಚ್ ಹಜಾರ್ ಬೇಕು.
ನೋಡಿ ಫ್ರೆಂಡ್ಸ್, ಪಾಂಚ್ ಹಜಾರ್ ರೂಪಾಯಿ ಕಿರಾಣಿ ಬೇಕಂತ ಹೇಳಿ ಒಂಬರು ಇದ್ದೇವೆ ಮನೆಗೆ ಇಬ್ಬರು, ಪಾಂಚ್ ಹಜಾರ್ ರೂಪಾಯಿ ಬೇಕಂತ ಆಕಿ ಕಿರಾಣಿ. ಕಿರಾಣಿಗೆ ಬೇಕಾ ಮತ್ತೇನ್ರ?
ಅದೇ ಇದು ಕಿರಾಣಿಗೆ ಬೇಕು, ಮನೆ ಖರ್ಚಿಗೆ.
ಮ ಮನೆ ಖರ್ಚಿಗೆ ಎರಡು ಸಾವಿರ ಅಂದ್ರೆ ಏಳು ಸಾವಿರ ಟೋಟಲ್ ನಿಂಗೆ ಈಗ
ಹಾಂ ಹಾಂ, ಏಳು ಸಾವಿರ
ಹೋಯ್ತು ಇವತ್ತು ನನ್ನ ಪೂರ. ಓಕೆ
ತಗೊಂಡಿದ್ದೆ ನೋಡ್ರಿ ರೊಕ್ಕ, ಕಿರಾಣಿ ತರಲಾಕ ಹೋಯ್ತಾ.
ಓಕೆ, ಹೋಬಾ ಹೋಬಾ,
ಬಾಯ್ ಬಾಯ್ ಅಮ್ಮ, ಹೋಗುಂಬ ಬಾಯ್.
ಬಾಯ್. ನಡಿ, ನಾ ಭೀ ಬರ್ತೇನೆ, ಮತ್ತೆ dmar ಹೋದಲ್ಲ.
ಹಾಂ ಬರ್ತೀರಿ?
ಚಲೋ ನಡಿ, ಬರ್ತೇನೆ ನಾ ಭೀ.
ಹಾಂ ಸರಿ ಬರ್ರಿ. ನಿಮ್ಮ ಫೋಟೋ ಅಲ್ಲ ಅವ ನೋಡ್ಕೊ.
ಹಾಂ, ಏನು <laughs> ಬೇಬಿ? Hi hi.